ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome to Namma Anveshane. ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ Shankar. Bike taxi update actually 22ನೇ ತಾರೀಕಿಗೆ ಒಂದು ಅಂತಿಮ ಡಿಸಿಷನ್ ಬರುತ್ತೆ ಅಂತ ಸುಮಾರು ಜನ ಕಾಯ್ತಾ ಇದ್ರೆ. ಎಸ್ಪೆಷಲಿ BIKE TAXI Riders ಆಗಿರ್ಬೋದು, ಇಲ್ಲಾಂದ್ರೆ ಪಬ್ಲಿಕ್ ಆಗಿರ್ಬೋದು, ಇಲ್ಲಾಂದ್ರೆ ಆಟೋ ಡ್ರೈವರ್ಸ್ ಆಗಿರ್ಬೋದು, ಇದ್ರ ಬಗ್ಗೆ ಏನಾದ್ರೂ ಒಂದು ನಿರ್ಧಾರ ಬರುತ್ತೆ ಅಂದ್ಬಿಟ್ಟು ಸುಮಾರು ಜನ ಇದ್ರ ಬಗ್ಗೆ ಕಾಯ್ತಾ ಇದ್ರಿ. ಬಟ್ ಆದ್ರೆ ಈಗ ಅದು ಏನಾಯ್ತು ಅಂದ್ರೆ 25ನೇ ತಾರೀಕಿಗೆ ಅದನ್ನ ಶಿಫ್ಟ್ ಮಾಡಿದ್ರು. ಸೊ 25ನೇ ತಾರೀಕು ಅಂದ್ರೆ ಇವತ್ತು ಈ ದಿನ ಸೆಪ್ಟೆಂಬರ್ 25ನೇ ತಾರೀಕು ಒಂದು ಕೊನೆ ಹಂತ ತಲುಪುತ್ತೆ. ಸೊ ನಾನು ಒಂದು ನ್ಯೂಸ್ ಚಾನಲ್ ರಿಪೋರ್ಟ್ ನೋಡಿದೆ. ಸೊ ನಾಳೆ ಇದ್ರದ್ದು ಕೊನೆ ಡಿಸಿಷನ್ ಬರುತ್ತೆ ಅಂತಾನು ಕೇಳ್ಪಟ್ಟೆ. ಸೊ ನಾನು ಖುಷಿ ಆಯ್ತು. ಏನಕ್ಕಂತಂದ್ರೆ ನಾವು ಸುಮಾರು ದಿನಗಳಿಂದ ಇದ್ರ ಬಗ್ಗೆ ವೆಯ್ಟ್ ಮಾಡ್ತಾನೆ ಇದೀವಿ, ಏನಾದ್ರೂ ಒಂದು ಡಿಸಿಷನ್ ಬರ್ಲಿ, ಒಂದು ಯಾರಿಗೋ ಒಬ್ರಿಗೆ. ಈಗ ನೋಡಿ, ಒಂದು ಏನಾದ್ರೂ ಒಂದು ಘಟನೆ ಆದಾಗ ಅದರಿಂದ ಒಂದಷ್ಟು ಜನಕ್ಕೆ ಲಾಭ ಆದ್ರೆ ಒಂದಷ್ಟು ಜನಕ್ಕೆ ನಷ್ಟ ಆಗುತ್ತೆ. ಸೊ ಒಂದು ಹಂಗೆ ಏನೋ ಒಂದು ಹಾಗೆ ಆಗುತ್ತೆ. ಸೊ ಆ ತರ ಏನೋ ಒಂದು ಡಿಸಿಷನ್ ಬರ್ಲಿ ಅನ್ನೋದು ನಮ್ಮ ಒಂದು ಆಸೆ ಆಗಿತ್ತು. ಅದು ಇನ್ನೊಂದು ಒಂದ್ ಹೇಳ್ಬೇಕಂದ್ರೆ BIKE TAXI ಅನ್ನೋದು ಬರ್ಬೇಕು, ಬಂದ್ರೂ ಅದಕ್ಕೆ ಆದಂತಹ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ನ ಬರ್ಬೇಕು ಅನ್ನೋದೇ ನನ್ನ ಒಂದು ಆಸೆ. ಬಟ್ ನೋಡ್ಬೇಕು ಅದೇನಾಗುತ್ತೆ ಅಂತ. ಸೊ ಈಗ ಇವತ್ತು 25ನೇ ತಾರೀಕು ಏನಾಯ್ತು? ಸೊ ಸುಮಾರು ಜನ ಕೇಳ್ತಾ ಇದ್ರಿ. ಈಗ ಪ್ರೆಸೆಂಟ್ ಸಿಚುವೇಶನ್ಗೆ ಈಗ ಎಲ್ಲೂ ಅಪ್ಡೇಟ್ ಅವೈಲಬಿಲಿಟಿ ಸಿಗ್ತಾ ಇಲ್ಲ. ಬಟ್ ಸುಮಾರು ಜನ DMs ಮಾಡಿ ಕೇಳ್ತಿದ್ದೀರಾ, ಬ್ರೋ ಏನಾಯ್ತು ಅಪ್ಡೇಟು, ಏನಾಯ್ತು ಅಪ್ಡೇಟು ಅಂತ. ಇದೀಗ ಒಂದು ಅಪ್ಡೇಟ್ ಸಿಕ್ಕಿರೋದೇನಪ್ಪ ಅಂತಂದ್ರೆ ಈ ಒಂದು ಇವತ್ತು 25ನೇ ತಾರೀಕು ಏನಿತ್ತು, ಸೊ ಇದನ್ನ ಮತ್ತೆ ಇದನ್ನ ಪೋಸ್ಟ್ಪೋನ್ ನ ಮಾಡಿದ್ದಾರೆ. ಸೊ ಎಲ್ಲಿವಾಗ ಎಲ್ಲಿಗೆ ಯಾವ ಡೇಟ್ಗೆ ಪೋಸ್ಟ್ ಮಾಡಿದ್ದಾರೆ ಅಂದ್ರೆ
ನೆಕ್ಸ್ಟ್ ಡೇಟ್ ಪೋಸ್ಟ್ಪೋನ್ ಆಗಿರೋದು 15/10/2025ಗೆ, ನೆಕ್ಸ್ಟ್ ತಿಂಗಳು 15ನೇ ತಾರೀಕಿಗೆ.
ಇದು ಮತ್ತೆ ಒಂದು ಲಾಂಗ್ ಗ್ಯಾಪ್ ಅಂತ ಹೇಳ್ಬೋದು. ಸೊ ನೋಡ್ಬೇಕು ಅವಾಗ ಏನಾಗುತ್ತೆ ಅಂತ. ಮತ್ತೆ ಈ 11 ಜನ ಕಮಿಟಿ ಏನ್ ರಚನೆ ಮಾಡಿದ್ರು, ಇದು ಗೌರ್ಮೆಂಟ್ಗೆ ಏನ್ ರಿಪೋರ್ಟ್ ಕೊಟ್ಟಿದೆ ಅಂತಾನೂ ಗೊತ್ತಾಗ್ತಾ ಇಲ್ಲ. ಸೊ ಎಲ್ಲೂನು ಪಬ್ಲಿಕ್ ಡೊಮೈನ್ ಅಲ್ಲಿ ಎಲ್ಲೂ ಅದ್ರ ಬಗ್ಗೆ ಅಪ್ಡೇಟ್ ಸಿಗ್ತಾ ಇಲ್ಲ. ಸೊ ಸುಮಾರು ಜನ ಕೇಳ್ತಾ ಇದ್ದೀರಾ, bro bike taxi update, so 11 ಜನ ರಿಪೋರ್ಟ್ ಏನ್ ಬಂತು, ಇದ್ರ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ, ಸೊ ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಕೇಳ್ತಾ ಇದ್ದೀರಾ. ಬಟ್ ಆದ್ರೆ ಪಬ್ಲಿಕ್ ಡೊಮೈನ್ ಅಲ್ಲಿ ಇಲ್ಲಿವರೆಗೂ ಯಾವುದೂ ರೀತಿ ಅಪ್ಡೇಟ್ ಸಿಗ್ತಾ ಇಲ್ಲ. ಆದ್ರೆ ಈಗ ಈ ಒಂದು ಏನ್ ಅಪ್ಡೇಟ್ ಸಿಕ್ಕೈತೆ, ಸೊ ನಮ್ಗೂನು ಸಿಕ್ಕಿರೋದು ಅಪ್ಡೇಟು ಒಂದು ನಾರ್ಮಲಿ ಒಂದು ಇದ್ರಲ್ಲೇನೆ ಪಬ್ಲಿಕ್ ಅಲ್ಲಿ. ಸೊ ಅದು ಯಾವ್ದಪ್ಪ ಅಂತಂದ್ರೆ ಲೈವ್ ಲಾ ಅಂತ ಒಂದು ಇದರಿಂದ ಸಿಕ್ಕಿರೋದು. Karnataka High Court express inquiry to stay bike taxi ban over state failure to frame ಅಂತ. ಸೊ ಇದನ್ನ ಬಂದು ಅಕ್ಟೋಬರ್ 31ನೇ ತಾರೀಕಿಗೆ ಪೋಸ್ಟ್ಪೋನ್ ಮಾಡಿದ್ದಾರೆ. ಮತ್ತೆ ಇನ್ನೊಂದು ನಾನು ಈ ಒಂದು ನೋಟಿಸ್ನ ನೋಡ್ತಿದ್ದಾಗ ಸೊ ಇಲ್ಲಿ ಒಂದಷ್ಟು ವಾದ ವಿವಾದಗಳಾಗಿದ್ದಾವೆ. ಸೊ ಈ ಕಡೆಯಿಂದ ಆ ಕಡೆ ಒಂದಷ್ಟು ವಾದ ವಿವಾದ ಆಗಿದೆ. ಅದಾದ್ಮೇಲೆ ಇಲ್ಲಿ ಒಂದು ಜಡ್ಜ್ ಅವರು ಕೂಡ ಒಂದು ಮಾತು ಹೇಳಿದಾರಂತೆ. ಸೊ ಇಲ್ಲಿ ಇದೆ, ಇದು ಊಹಾಪೋಹ, ಇದು ನಿಜಾನ ಅನ್ನೋದಕ್ಕೆ ಕನ್ಫರ್ಮೇಶನ್ ಅನ್ನೋದಕ್ಕೂ ಯಾವುದೇ ರೀತಿ ಇಲ್ಲ. ಬಟ್ ಇಲ್ಲಿರುವಂತಹ ಸ್ಟೇಟ್ಮೆಂಟ್ ಅಲ್ಲಿ ನೋಡೋದಾದ್ರೆ ಇಲ್ಲಿ ಏನ್ ಹೇಳಿದಾರೆ ಅಂದ್ರೆ ಇದನ್ನ ಏನಾದ್ರೂ ಮಾಡಿ ಅಕ್ಟೋಬರ್ 31ನೇ ತಾರೀಕು ಕ್ಲಿಯರ್ ಮಾಡಬೇಕು, ಇದು ಒಂದು ಫೈನಲ್ ಡಿಸಿಷನ್ ನ ತರಲೇಬೇಕು ಅನ್ನೋ ಒಂದು ಮಾತನ್ನ ಆಡಿದ್ದಾರೆ ಅಂತ ಒಂದು ಊಹಾಪೋಹ. ಬಟ್ ಇದು ಎಷ್ಟು ಮಟ್ಟಿಗೆ ಸತ್ಯನ, ಇದು ಏನು ಅಂತ ನಾವು ನೋಡ್ಲೇಬೇಕಾಗುತ್ತೆ. ಏನಕ್ಕಂತಂದ್ರೆ ನಿಮ್ಗೆಲ್ಲ ಗೊತ್ತಿದೆ, ಸುಮಾರು ದಿನಗಳಿಂದ ಇದೇ ತರನೇ ಫೈನಲ್ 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 ಅಂತ ಇದನ್ನ ತಲ್ಕೊಂಡು ಮುಂದಕ್ಕೆ ಬರ್ತಾ ಇದ್ದಾರೆ ಹೊರತು ಇದು ಯಾವುದೇ ಕಾರಣ ಯಾವುದೇ ರೀತಿ ಇದನ್ನ ಒಂದು ಕೊನೆ ಹಂತಕ್ಕೆ ತಲುಪ್ತಾ ಇದೆ ಅಂತದ್ದು ಎಲ್ಲೂನು ನಮ್ಗೆ ಕಾಣಿಸ್ತಾ ಇಲ್ಲ. Because of ಏನಕ್ಕೆ ಅಂತಂದ್ರೆ ಈಗ ಏನಾಗುತ್ತೆ ಅಂತಂದ್ರೆ, ಈಗ ನೋಡಿ, ಈಗ 22ನೇ ತಾರೀಕು ಅಂದಿದ್ರು. 22ನೇ ತಾರೀಕಿಂದ ಟೈಮ್ ಸಾಕಾಗ್ಲಿಲ್ಲ, ಸಮಯ ಆಧಾರ ಇದೆಲ್ಲ ನೋಡೋದಕ್ಕೆ, ಸ್ಟೇಟ್ಮೆಂಟ್ಸ್ ಅವ್ರ ವಾದ ಇವ್ರ ವಾದ ಕೇಳೋದಕ್ಕೆ, ಸೊ ಟೈಮ್ ಸಾಕಾಗಲ್ಲ ಅಂತ 25ನೇ ತಾರೀಕಿಗೆ ಹಾಕಿದ್ರು. 25ನೇ ತಾರೀಕು ಇವಾಗಿನ ಇದಕ್ಕೆ ಏನಾಗ್ತಿದೆ ಅಂತಾನೆ ಗೊತ್ತಿಲ್ಲ. ಬಟ್ ಇಲ್ಲಿವರೆಗೂ ಗೊತ್ತಾಗಿರೋದೇನಪ್ಪ ಅಂದ್ರೆ ಇದನ್ನ 20 ಅಕ್ಟೋಬರ್ಗೆ ಶಿಫ್ಟ್ ಮಾಡಿದಾರೆ ಅಂತ ಮಾತ್ರ ಅಷ್ಟೇ ಗೊತ್ತಾಗ್ತದೆ. ಅಲ್ಲಿ ವಾದ ಏನಾಗಿದೆ ಆಗಿದೆ ಅನ್ನೋದು ಇಲ್ಲಿವರೆಗೂ ಗೊತ್ತಾಗ್ಲಿಲ್ಲ. ಬಟ್ ಮುಂದೆ ಏನಾದ್ರು ಗೊತ್ತಾದ್ರೆ ನಿಮ್ಗೆ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಅಂಡ್ ಸುಮಾರು ಜನ ಇದ್ರ ಬರುತ್ತೆ ಅಂತ ಕಾಯ್ತಾ ಇದ್ದೀರಾ. ಲೈಕ್ ನಾನು ಈಗಲೂ ಒಂದು ನಮಗೂ ಒಂದು ಲೈಕ್ 31ನೇ ತಾರೀಕು ಅಕ್ಟೋಬರ್, ಈಗ ಏನು ಈಗ ಊಹಾಪೋಹನೋ ಅಥವಾ ಇದು ನಿಜವಾದ ಸ್ಟೇಟ್ಮೆಂಟ್ ಆಗಿದ್ರೆ, ಸೊ ಇದೇನು ಇದಾದ್ರೆ 30ಲ್ಲಿ ಜಡ್ಜ್ಮೆಂಟ್ ಒಂದು ಬರುತ್ತೆ ಅನ್ನೋದಾದ್ರೆ, ಸೊ ನಮಗೂ ಒಂದು ಖುಷಿ ಪಡುವಂತಹ ಸುದ್ದಿನೇ. ಸೊ ಬಂದ್ರೆ ಸಾಕಪ್ಪ ಅಂತ ನಾವು ಕಾಯ್ತಾ ಇದೀವಿ. ಸೊ ಇನ್ನೊಂದು ಏನಂತಂದ್ರೆ, ಕೋರ್ಟ್ ಅವರು ಬೈಕ್ ಟ್ಯಾಕ್ಸಿಗೆ ಯಾವುದೇ ರೀತಿ ಬೇಡ ಅಂತ ಎಲ್ಲೂ ಇದ್ ಮಾಡ್ತಿಲ್ಲ. ಅವರು ಯೋಚನೆ ಮಾಡ್ತಾ ಇದ್ದಾರೆ, ಮಾಡ್ಬೇಕಾ ಬೇಡವಾ ಅನ್ನೋದು ಥಿಂಕಿಂಗ್ ಅಲ್ಲಿ ಇಟ್ಟಿದ್ದಾರೆ. ಅಂದ್ರೆ ಲೈಕ್ ಇದು ಒಂದಷ್ಟು ಜನಕ್ಕೆ ಹೆಲ್ಪ್ ಆಗುತ್ತಲ್ವಾ, ಇದು ಬರ್ಲಿ ಅನ್ನೋ ಒಂದು ಮೈಂಡ್ ಸೆಟ್ ಅಲ್ಲೇ ಇದೆ, ಸರಿನಾ? ಕಂಪ್ಲೀಟ್ ನಾನು ಹೇಳ್ತಿರೋದು ಜಸ್ಟ್ ಇದು ಊಹಾಪೋಹಕ್ಕೆ, ಸರಿನಾ? ಅವರ ಒಂದು ಇದನ್ನ ನೋಡೋದಾದ್ರೆ ಸೊ ಬರ್ಬೇಕು ಅನ್ನೋ ಒಂದು ನಡವಳಿಕೆಯಲ್ಲಿ ಅವ್ರಿದ್ದಾರೆ. ಬಟ್ ಆದ್ರೆ ಇಲ್ಲಿ ಏನಾಗ್ತಿದೆ ಅಂತಂದ್ರೆ ನಮ್ ಗೌರ್ಮೆಂಟ್ ಅವರು ಸೀರಿಯಸ್ ಆಗಿ ಇದನ್ನ ತಗೊಂತಿಲ್ಲ ಅನ್ನೋದು ನಮ್ಮ ಒಂದು ಅನಿಸಿಕೆ ಮತ್ತು ಪಬ್ಲಿಕ್ ಅಲ್ಲಿ ಸುಮಾರು ಜನ ಅನ್ಕೊಂತಿರೋದು ಅದೇ. ಏನಪ್ಪಾ ಅಂತಂದ್ರೆ ಹೈಕೋರ್ಟ್ ಇಲ್ಲಿ ಗೌರ್ಮೆಂಟ್ ಹೇಳ್ತದೆ, ಸೊ ಗೌರ್ಮೆಂಟ್ ಅವ್ರು ಇದ್ರ ಬಗ್ಗೆ ಒಂದು ಏನಾದ್ರು ಡಿಸಿಷನ್ ತಗೊಳ್ಳಿ ಅಂತ. ಸೊ ಸುಮಾರು ದಿವಸದಿಂದ ಇದೇ ತರ ಡಿಸಿಷನ್ ತಗೊಳ್ಳಿ ಅಂತ ಹೇಳ್ತಾನೆ ಬರ್ತಿದೆ ಹೈಕೋರ್ಟ್ ಅವರು. ಸೊ ನಿಮ್ಗೆಲ್ಲ ಗೊತ್ತೋ ಗೊತ್ತಿಲ್ವೋ, ನಾನ್ ನೋಡ್ದಂಗೆ ಲಾಸ್ಟ್ 6 ಮಂತ್ಸ್ ಇಂದಾನು ನಾನ್ ನೋಡ್ದಂಗೆ ಸೊ ಹೈಕೋರ್ಟ್ ಹೇಳ್ತಿರೋದು ಗೌರ್ಮೆಂಟ್ ಅವ್ರಿಗೆ ಇದರಿಂದ ಬಗ್ಗೆ ಏನಾದ್ರು ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ನ ತರೋದಾಗ್ಲಿ, ಅಥವಾ ಇದರಿಂದ ಏನಾದ್ರು ಒಂದು ನೀವೇ ಒಂದು ಇಂಟ್ರೆಸ್ಟ್ ತೋರಿಸಿ, ನೀವೇ ಇದ್ರ ಬಗ್ಗೆ ಏನಾದ್ರು ಒಂದು ಮಾಡಿ ಅನ್ನೋ ತರಹ ಕೋರ್ಟ್ ಹೇಳ್ತಿದೆ. ಬಟ್ ಆದ್ರೆ ಇದನ್ನ ನಮ್ಮ ಗೌರ್ಮೆಂಟ್ ಅವರು ಇಲ್ಲಿವರೆಗೂ ಸೀರಿಯಸ್ ಆಗಿ ತಗೊಂತಿಲ್ಲ ಅನ್ನೋದೇ ಇಲ್ಲಿ ಪಬ್ಲಿಕ್ ನ ಒಂದು ಡಿಮ್ಯಾಂಡು, ಪಬ್ಲಿಕ್ ಅನ್ಕೊಂತ ಇರೋದು ಅದನ್ನೇ. ಬಟ್ ಗೊತ್ತಿಲ್ಲ ಇಲ್ಲಿ ಏನಾಗುತ್ತೆ. ಮತ್ತೆ 31ನೇ ತಾರೀಕು ಅಕ್ಟೋಬರ್ ವರ್ಗೂ ನಾವು ಕಾಯ್ಬೇಕಾಗುತ್ತೆ. ಇದು ಏನಂತಾನೆ ಗೊತ್ತಾಗ್ತಾ ಇಲ್ಲ, ಇದು ಮುಂದಕ್ಕೆ ಹೋಗ್ತಾನೆ ಇದೆ, ಹೋಗ್ತಾನೆ ಇದೆ, ಹೋಗ್ತಾನೆ ಇದೆ. ಸೊ ಮೊದ್ಲೆಲ್ಲ ಒಂದೂವರೆ ಅಂದ್ರೆ 15 ದಿವ್ಸಕ್ಕೆ ಒಂದ್ಸರಿ ಸ್ಟೇ ಕೊಟ್ರೆ ಇವಾಗ ಒಂದ್ ತಿಂಗ್ಳಿಗೆ ಒಂದ್ಸರಿ ಸ್ಟೇ ಹೋಗ್ತಾ ಇದೆ. ಸೊ ಇದು ಈಗ ಒಂದ್ ತಿಂಗ್ಳವರೆಗೂ ಮತ್ತೆ ಏನಾಗುತ್ತೆ ಏನೋ ಗೊತ್ತಿಲ್ಲ. ಆಮೇಲೆ ಇನ್ನೊಂದು ಒಂದಷ್ಟು ಪಬ್ಲಿಕ್ ಅಂದ್ರೆ ಲೈಕ್ ಒಂದ್ ನೋಡಿದಾದ್ರೆ ಕೋರ್ಟ್ ಅವರು ಒಂದಷ್ಟು ಈ ಅಗ್ರಿಗೇಟ್ ಕಂಪ್ನಿಯವ್ರಿಗೂ ಪ್ರಶ್ನೆ ಮಾಡಿದ್ದಾರೆ ಅಂತ ಕೇಳ್ಪಟ್ಟೆ. ಅಂದ್ರೆ ಲೈಕ್ ಕೋರ್ಟ್ಗೆ ವಿರುದ್ಧವಾಗಿ ನೀವು ಹೆಂಗೆ ಸರ್ವಿಸ್ನ ಕೊಡ್ತಾ ಇದ್ದೀರಿ ಅಂತ. ಸೊ ಇದು ಯಾವುದು ಸರಿನಾ ಅಥವಾ ಇಲ್ಲ ಏನು ಅಂತ ಇನ್ನೂ ಕಂಪ್ಲೀಟ್ ಮಾಹಿತಿ ಆಚೆ ಬರಬೇಕು. ಇದು ಜಸ್ಟ್ ಊಹಾಪೋಹ ಅಷ್ಟೇನೆ. ಸೊ ನೋಡೋಣ ಅಕ್ಟೋಬರ್ ಏನಾಗುತ್ತೆ ಅಂತ ವೆಯ್ಟ್ ಮಾಡ್ಲೇಬೇಕಾಗುತ್ತೆ. ಮತ್ತೆ ಇನ್ನೊಂದ್ಸರಿ ಹೇಳ್ತೀನಿ, ಈ 11 ಜನ ಕಮಿಟಿ ಏನಿತ್ತು, ಈ 11 ಜನ ಕಮಿಟಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಅಂತ ನನ್ನ ಅನಿಸಿಕೆ. ಏನಕ್ಕೆ ಅಂತಂದ್ರೆ ಇವ್ರು ಏನ್ ಡಿಸಿಷನ್ ಕೊಡ್ತಾರೆ, ಗೌರ್ಮೆಂಟ್ಗೆ. ಸೊ ಆ ಒಂದು ಡಿಸಿಷನ್ನ ಗೌರ್ಮೆಂಟ್ ತಗೊಂತಾರೆ ಅನ್ನೋದು ನನ್ನ ಒಂದು ಇದು. ಬಟ್ ತಗೊಂತಾರ ತಗೊಳ್ಳಲ್ಲ ಅದು ಅನ್ನೋದು ಅಲ್ಲಿ ಯಾರಿಗೂ ಗೊತ್ತಿಲ್ಲ. ಅದು ಏನಾಗುತ್ತೆ ಅನ್ನೋದು ಅಲ್ಲಿರೋರ್ಗೆ ಮಾತ್ರ ಗೊತ್ತಿರ್ತದೆ. ಸೊ ನೋಡೋಣ, ಇದು ಹಿಂದೆ ಏನೆಲ್ಲ ಆಗ್ತಿದೆ ಏನು ಅಂತ ನಮ್ಗೇನು ಒಂಚೂರು ಗೊತ್ತಾಗ್ತಿಲ್ಲ. ಪಬ್ಲಿಕ್ ಡೊಮೈನಲ್ಲಿ ಏನಿದೆ ಅದ್ರ ಬಗ್ಗೆ ಅಪ್ಡೇಟ್ನ ಮಾತ್ರ ಅಷ್ಟೇ ನಾವು ವಿಡಿಯೋ ಮಾಡ್ತಾ ಇರೋದು. ಸೊ ಆದ್ರೂ ಕೂಡ ನಮ್ಮ ಒಂದು ಅನಿಸಿಕೆ ಏನಂತಂದ್ರೆ BIKE TAXI ಅನ್ನೋದು ಬರಬೇಕು. ಅದು ಬಂದರೂ ಕೂಡ ಅದಕ್ಕೆ ಆದಂತಹ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಒಂದಷ್ಟು ಮಾಡಿ ಬರಬೇಕು. ಯಾರು ನಮ್ಮನ್ನ ನಾಳೆ ದಿವಸ ಪ್ರಶ್ನೆ ಮಾಡಬಾರ್ದು. ಸೊ ಯಾರೆಲ್ಲ ಇವಾಗ ಡ್ಯೂಟಿ ಮಾಡ್ತಿದ್ದಾರೆ, ಸೊ ನಾನಾಗಿರ್ಬೋದು, ಇಲ್ಲ ಬೇರೆ ಯಾರಾದ್ರೂ ಮಾಡ್ತಿರೋರ್ಗು ನಾಳೆ ದಿವಸ ಯಾರು ಬಂದು ಪ್ರಶ್ನೆ ಮಾಡಬಾರ್ದು. ಯಾಕೆ ಯಾರಪ್ಪ ನೀನು ಕೆಲಸ ಮಾಡ್ತಿದ್ದೀಯ, ಯಾಕಪ್ಪ ಮಾಡ್ತಿದ್ದೀಯ ಅಂತ ನಮ್ಮನ್ನು ಯಾರೂ ಪ್ರಶ್ನೆ ಮಾಡಬಾರ್ದು. ಸೊ ಆ ಥರ ಒಂದು ಸ್ವತಂತ್ರವಾಗಿ ನಮಗೆ ಒಂದು ದುಡಿಯುವಂತಹ ಒಂದು ಹಕ್ಕನ್ನ ಕೊಡಬೇಕು ನಮ್ಮ ಸರ್ಕಾರದವರು. ಬಟ್ ಆದ್ರೆ ಸರ್ಕಾರದವರು ಇದನ್ನ ಸೀರಿಯಸ್ ಆಗಿ ತಗೊಂತಾ ಇಲ್ಲ. ಏನಕ್ಕಂತಂದ್ರೆ ಲೈಕ್ ನಮ್ಮ ಒಂದು ಇದೇನಂತಂದ್ರೆ ಇದರಿಂದ ಸುಮಾರು ಜನ, ಸುಮಾರು ಅಂದ್ರೆ ಸುಮಾರು ಜನ ಇದರಿಂದ ಲೈಫ್ ಲೀಡ್ ಮಾಡ್ತಾ ಇದ್ದಾರೆ, ಅವರ ಫ್ಯಾಮಿಲೀಸ್ನ ನೋಡ್ಕೊಂತಾ ಇದ್ದಾರೆ, ಅವ್ರ ಕುಟುಂಬನ ನೋಡ್ಕೊಂತಿದ್ದಾರೆ. ಸೊ ಎಲ್ಲೂ ಕೆಲ್ಸಗಳಿಲ್ಲದೆ ಕಷ್ಟ ಇದ್ರು ರಿಸ್ಕ್ ಇದ್ರು ಈ ಒಂದು ಕೆಲಸನೇ ಮಾಡ್ತಾ ಇದ್ದಾರೆ. ಸೊ ಆ ಥರ ಎಷ್ಟೋ ಜನಕ್ಕೆ ಯೂಸ್ ಆಗುತ್ತೆ. ಮತ್ತೆ ಇನ್ನೊಂದು ಪಬ್ಲಿಕ್ಗೆ, ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ಕೊ ಬಂದಂಗೆ ರೈಡರ್ಸ್ಗೂ ಮತ್ತೆ ಪಬ್ಲಿಕ್ಗೆ ಇದು ತುಂಬಾ ಹೆಲ್ಪ್ಫುಲ್ ಇದೆ. ಸೊ ಪಬ್ಲಿಕ್ಕು ಇದನ್ನ ಬೇಕು ಅಂತಾನೆ ಡಿಮ್ಯಾಂಡ್ ಮಾಡ್ತಾ ಇರೋದ್ರಿಂದ ಅಂಡ್ ಸೊ ಇದರಲ್ಲಿ ಒಂದಷ್ಟು ವಾದ ವಿವಾದಗಳು, ಒಂದಷ್ಟು ಆಟೋದವರು ಆಗಿರ್ಬೋದು, ಅವ್ರ ಕಡೆಯಿಂದ ಅವ್ರದ್ದು ಇದೆ, ಸೊ ಇವ್ರ ಕಡೆಯಿಂದ ಇವ್ರದ್ದು ಇದೆ. ಸೊ ನಾನು ನಿಮಗೆ ಗೊತ್ತಿದೆ, ಸೊ ಅವ್ರ ಕಡೆಯಿಂದ ಏನು ಅಪ್ಡೇಟ್ ಇದ್ರು ಅವ್ರ ಕಡೆಯಿಂದ ತಿಳಿಸ್ಕೊಡ್ತಾ ಇದ್ದೀನಿ, ಈ ಕಡೆಯಿಂದ ಏನು ಅಪ್ಡೇಟ್ ಇದ್ರು ಇದು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೋಡೋಣ ಮುಂದಿನ ದಿನಗಳಲ್ಲಿ ಏನೆಲ್ಲ ಆಗುತ್ತೆ ಅಂತ. ಬಟ್ ಈಗಿನ ಇರೋ ಅಪ್ಡೇಟ್ ಏನಪ್ಪ ಅಂತಂದ್ರೆ ಇದನ್ನ
ಅಕ್ಟೋಬರ್ 15 ಅಂದರೆ ನೆಕ್ಸ್ಟ್ ತಿಂಗಳು 15ನೇ ತಾರೀಕುವರೆಗೂ ನೆಕ್ಸ್ಟ್ ಇಯರಿಂಗ್ಗೆ ಡೇಟ್ ಶಿಫ್ಟ್ ಮಾಡಿದ್ದಾರೆ.
ಸೊ ನೋಡೋಣ, ಅಲ್ಲಿವರೆಗೂ ನಾವು ಮತ್ತೆ ವೆಯ್ಟ್ ಮಾಡಿ ನೋಡ್ಲೇಬೇಕಾಗುತ್ತೆ. ಬಟ್ ಇನ್ನೊಂದು ಕ್ಲಿಯರ್ ಆಗಿ ಅವರು ಮೆನ್ಷನ್ ಮಾಡಿದ್ದಾರೆ ಅಂತ ಕೇಳ್ಪಟ್ಟೆ. ಅದು ಏನಪ್ಪಾ ಅಂತಂದ್ರೆ ಈ ಸರಿ ಫೈನಲ್ ಆಗಿ ಒಂದು ಡಿಸಿಷನ್ ತಗೊಳ್ಳೇಬೇಕು. ಸುಮಾರು ದಿವಸದಿಂದ ಇದು ಬರ್ತಾನೆ ಇದೆ. ಬಟ್ ಈ ಸರಿ 31ನೇ ತಾರೀಕು ಅಕ್ಟೋಬರ್ ಫೈನಲ್ ಒಂದು ಡಿಸಿಷನ್ ತಗೊಬೇಕು ಅನ್ನೋ ಒಂದು ಊಹಾಪೋಹ ಬರ್ತಾ ಇದೆ. ಬಟ್ ಇದು ನೋಡ್ಬೇಕು ಎಷ್ಟು ಮಟ್ಟಿಗೆ ಇದು ಸರಿ. ಯಾಕಂದ್ರೆ ಪ್ರತಿ ಸರಿ ಇದು ಡೇಟ್ ಹೋಗ್ತಾ ಹೋಗ್ತಾ ಇದ್ದಾಗಲೂ ನಾವು ಹೇಳೋದೇ ಇದೆ. ಸೊ ಈ ಸರಿ ಫೈನಲ್ ಡಿಸಿಷನ್, ಈ ಸರಿ ಫೈನಲ್ ಡಿಸಿಷನ್. ಬಟ್ ಇದು ಯಾವುದೇ ಕಾರಣಕ್ಕೂ ಫೈನಲ್ ಡಿಸಿಷನ್ ಆಗ್ತಾ ಇಲ್ಲ. ಸೊ ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತ. ಸೊ ಅದ್ರ ಬಗ್ಗೆ ನಿಮ್ಗೆ ಅಪ್ಡೇಟ್ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಸೊ ಇನ್ನು ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲನ್ನ ಕ್ಲಿಕ್ ಮಾಡ್ಕೊಳ್ಳಿ. ಅದೇ ರೀತಿ ಈ BIKE TAXI update ಯಾರಿಗಾದ್ರೂ ಬೇಕು ಅಂತ ನಿಮ್ಮ ಫ್ರೆಂಡ್ಸ್ ಇದ್ರೆ ದಯವಿಟ್ಟು ಅವ್ರಿಗೂ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ. ಮತ್ತೆ ಇನ್ನೊಂದೇನಪ್ಪ ಅಂತಂದ್ರೆ ಒಂದು ರಿಕ್ವೆಸ್ಟು, ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ರ, ಸೊ ದಯವಿಟ್ಟು ಪ್ರತಿಯೊಬ್ಬರ ಹತ್ರ ಒಂದು ರಿಕ್ವೆಸ್ಟ್. ಅದು ಏನಪ್ಪ ಅಂತಂದ್ರೆ ಯಾರೆಲ್ಲ ಡ್ಯೂಟಿ ಮಾಡ್ತಿದ್ರ, ಈಗ ಸ್ವಿಗ್ಗಿ ಆಗಿರ್ಬೋದು, ಝೊಮ್ಯಾಟೊ ಆಗಿರ್ಬೋದು, ಲೈಕ್ ನಮ್ಮ ಡೆಲಿವರಿ ಬಾಯ್ಸ್ ಆಗಿರ್ಬೋದು, ಇಲ್ಲಾಂದ್ರೆ ಯಾರೋ ನಾರ್ಮಲ್ ಆಗಿ ಟೂ ವೀಲರ್ ಓಡಿಸುವಂತ ಯಾರೇ ಆಗಲಿ ಈ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಒಂದು ರಿಕ್ವೆಸ್ಟ್ ನಿಮ್ಮ ಹತ್ರ, ಆದಷ್ಟು ಹೆಲ್ಮೆಟ್ ಹಾಕೊಂಡು ಡ್ಯೂಟಿ ಮಾಡಿ. Because of ನೀವು ಹೆಲ್ಮೆಟ್ ಹಾಕ್ದಿರಾ ಕೆಲಸ ಮಾಡೋದ್ರಿಂದ ನಿಮ್ಗೇನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ನಾಳೆ ದಿವಸ ನಿಮ್ಮ ಫ್ಯಾಮಿಲಿ ಸಫರ್ ಆಗುತ್ತೆ. ಸೊ ಇವತ್ತಿನ ದಿನ 500-1000 ರೂಪಾಯಿಗೆ ಆಸೆ ಪಟ್ಟು ನಿಮ್ ಏನಾದ್ರೂ ಹೆಚ್ಚು ಕಮ್ಮಿ ಮಾಡ್ಕೊಂಡ್ರೆ ನಾಳೆ ನಿಮ್ಮ ಫ್ಯಾಮಿಲಿಯವರು ನೀವು ಆ ಒಂದು ಸಿಚುವೇಶನ್ ಅಲ್ಲಿ ಅವರು ನಿಮ್ಗೋಸ್ಕರ ಅವರು ಹೋರಾಡಬೇಕಾಗುತ್ತೆ. ಸೊ ದಯವಿಟ್ಟು ಆದಷ್ಟು ಹೆಲ್ಮೆಟ್ ಹಾಕೊಂಡು ಡ್ಯೂಟಿ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸೋದು. ನಾನು ನಿಮ್ಮ ಪ್ರೀತಿ ಶಂಕರ್. Bye friends.